ನಮ್ಮ ಭಾರತೀಯರ ಧರ್ಮ, ಸಂಸ್ಕೃತಿ, ಪರಂಪರೆಯಲ್ಲಿ ಸೀರೆಯನ್ನುಟ್ಟ ಹೆಣ್ಣಿನ ಸೌಂದರ್ಯವು ಅದ್ವಿತೀಯ ಹಾಗೂ ಅನುಪಮವಾದುದು. ಇನ್ನಾವುದೇ ವಿಧದ ಉಡುಪುಗಳಿಗಿಂತ ಹೆಣ್ಣು ಸೀರೆಯಲ್ಲಿ ಬಹಳ ಸುಂದರಿಯಾಗಿ ಕಾಣಿಸುತ್ತಾಳೆ. ಸೀರೆಗಳು ನಮ್ಮ ಸಂಸ್ಕೃತಿಯ ಒಂದು ಅವಿಭಾಜ್ಯ ಅಂಗವೆನಿಸಿದೆ. ನಮ್ಮ ಭಾರತೀಯರ ಸೀರೆಗೊಂದು ಅದರದ್ದೇ ಆದ ಗತ್ತು, ಗೌರವವಿದೆ. ಜಗತ್ತಿನಲ್ಲೂ ಸೀರೆಗೆ ಬಹಳ ಮನ್ನಣೆ ಹಾಗೂ ಜನಪ್ರಿಯತೆ ಇದೆ. ಇಂದು ನಾನು ನಮ್ಮ ವೀಕ್ಷಕರಿಗಾಗಿ ಕಲಂಕಾರಿ ಸೀರೆಯ ಕುರಿತ ಮಾಹಿತಿಯನ್ನು ತಿಳಿಸಬಯಸುತ್ತೇನೆ. ಆತ್ಮೀಯರೇ, ನಾನು ಚಂದ್ರಮತಿ ಎಸ್ ರಾವ್. ಎಲ್ಲರಿಗೂ ನನ್ನ ವಂದನೆಗಳು. ಈ ಸೀರೆಗಳ ಜಗತ್ತು ಬಹಳ ವರ್ಣರಂಜಿತ ಹಾಗೂ ವಿಶಾಲವಾಗಿದೆ. ಈ ಸೀರೆಗಳಲ್ಲೂ ಹಲವಾರು ವಿಧಗಳಿದ್ದು ವೈವಿಧ್ಯಮಯವಾಗಿದೆ. ಅದನ್ನು ಕೂಡ ಸ್ವಲ್ಪ ತಿಳಿದುಕೊಳ್ಳೋಣ. ಮದುವೆ ಮೊದಲಾದ ಶುಭ ಸಮಾರಂಭಗಳಿಗೆ ಅಪ್ಪಟ ಚಿನ್ನ ಮತ್ತು ಬೆಳ್ಳಿ ಎಳೆಯ ಜರಿಯಿಂದ ನೇಯ್ದ ಕಾಂಚಿಪುರಂ ಹಾಗೂ ಬನಾರಸ್ ರೇಷ್ಮೆ ಸೀರೆಗಳು ಹೆಚ್ಚು ಸುಂದರವಾಗಿ ಶೋಭಿಸುತ್ತವೆ. ದೇವಾಲಯಗಳಿಗೆ ಹೋಗುವಾಗಲೆಲ್ಲ ನೂಲಂಚಿನ ಅಥವಾ ಸಣ್ಣ ಜರಿಯಂಚಿನ ಹಗುರವಾದ ಪಟ್ಟೆ ಸೀರೆಗಳು ಹೊಂದಿಕೊಳ್ಳುತ್ತವೆ. ಹಬ್ಬ ಸಮಾರಂಭಗಳಿಗೆ ವಿವಿಧ ವಿನ್ಯಾಸದ ಕುಸುರಿ ಕೆಲಸದ ಸೀರೆಗಳನ್ನೂ ಉಡಬಹುದು. ಸೆಕೆಗೆ ಹತ್ತಿ ನೂಲಿನ ತಿಳಿಬಣ್ಣದ ಸೀರೆಗಳು ಉರಿಬಿಸಿಲ ಕಾವಿಗೆ ನಮ್ಮ ದೇಹಕ್ಕೆ ಹಿತ ನೀಡುತ್ತವೆ. ಸರಳ ಸಮಾರಂಭಗಳಿಗಾಗಿ ಉಡಲು ಹಗುರವಾದ ಚಿತ್ರಿಕೆಯ ಕೆಲಸದ ಕಲಂಕಾರಿಯಂತಹ ಸೀರೆಗಳು ಯೋಗ್ಯವಾಗಿರುತ್ತವೆ. ಸಮಯ ಸಂದರ್ಭಕ್ಕೆ ಸರಿಯಾಗಿ ಉಡಲು ವಿವಿಧ ರೀತಿಯ ವಿವಿಧ ಬೆಲೆಗಳ ಸೀರೆ ಮಾರುಕಟ್ಟೆಯಲ್ಲಿ ವಿಪುಲವಾಗಿ ದೊರಕುತ್ತವೆ. ಇತ್ತೀಚೆಗೆ ನಾವು ಮದುವೆಯೊಂದರಲ್ಲಿ ಭಾಗವಹಿಸಲು ತಿರುಪತಿಗೆ ಹೋಗಿದ್ದೆವು. ಅಲ್ಲಿಂದ ನಾವು ಕಾಳಹಸ್ತಿಗೆ ಹೋಗಿ ಮರಳಿ ತಿರುಪತಿಗೆ ಬರುವ ದಾರಿಯುದ್ದಕ್ಕೂ ಕಲಂಕಾರಿ ಸೀರೆಗಳ ಮಾರಾಟದ ದೊಡ್ಡ ದೊಡ್ಡ ಫಲಕಗಳನ್ನು ಹಾಕಿದ್ದರು. ಅದನ್ನು ನೋಡಿದಾಗ ನಮ್ಮ ಮನಸ್ಸಲ್ಲೂ ಸೀರೆಗಳನ್ನು ಖರೀದಿಸಬೇಕೆಂಬ ಬಯಕೆ ಚಿಗುರೊಡೆಯಿತು. ಎಷ್ಟೆಂದರೂ ಹೆಣ್ಣಿಗೂ ಸೀರೆಗೂ ಅವಿನಾಭಾವ ಸಂಬಂಧವಿದೆಯಲ್ಲವೇ? ನಮ್ಮ ವಾಹನದ ಸಾರಥಿಗೆ ನಾವು ಮಾತಾಡಿದ ಮಾತಿನ ಇಂಗಿತ ಅರಿವಾಗಿರಬೇಕು. ಆತನು ಕಾರನ್ನು ನೇರವಾಗಿ ಒಂದು ಕಲಂಕಾರಿ ಶೋರೂಮ್ ಎದುರು ನಿಲ್ಲಿಸಿದ್ದೂ ಆಯಿತು. ನಾವು ಐವರು ಅಂಗಡಿಯ ಒಳಗೆ ಪ್ರವೇಶಿಸಿದೆವು. ಒಳಗೆ ವಿಶಾಲವಾದ ಹಜಾರದಲ್ಲಿ ಜೋಡಿಸಿಟ್ಟ ವಿವಿಧ ನಮೂನೆಯ ವಿಧ ವಿಧದ ಚಿತ್ತಾರಗಳಿಂದ ಕೂಡಿದ ನೈಸರ್ಗಿಕ ಬಣ್ಣಗಳಿಂದ ಮಾಡಿದ ಸಾವಿರಾರು ಸೀರೆಗಳಿದ್ದವು. ಅದನ್ನು ಬಹಳ ಚಂದ ಮಾಡಿ ಜೋಡಿಸಿಟ್ಟಿದ್ದರು. ಒಂದಕ್ಕಿಂತ ಒಂದು ಸೀರೆ ಬಹಳ ಚಂದ ಕಾಣುತ್ತಿತ್ತು. ಎಲ್ಲ ಸೀರೆಗಳು ಚೆನ್ನಾಗಿ ಕಾಣುತ್ತಿದ್ದರೆ ನಮಗಿಷ್ಟವಾದ ಬಣ್ಣ, ಚಿತ್ತಾರ, ಬೆಲೆ ಎಲ್ಲವನ್ನೂ ಯೋಚಿಸಿಕೊಂಡು ಆಯ್ಕೆ ಮಾಡಬೇಕಿತ್ತು. ಯಾವುದನ್ನು ಆಯ್ಕೆ ಮಾಡಿಕೊಳ್ಳುವುದು ಎಂಬ ಗೊಂದಲದಲ್ಲಿ ನಮಗೆ ಸಮಯ ಸರಿದದ್ದೇ ಗೊತ್ತಾಗಲಿಲ್ಲ.
ಇಂತಹ ಕಲಂಕಾರಿ ಸೀರೆಗಳನ್ನು ಯಾವ ಸಮಾರಂಭಕ್ಕೂ ಉಡಬಹುದು. ಆದ್ದರಿಂದ ನಮಗೆ ಖರೀದಿಸಲು ವಿಶೇಷವಾದ ಒಲವಿತ್ತು. ಸುಮಾರು 2-3 ತಾಸು ಸೀರೆಗಳನ್ನು ನೋಡಿದ ನಂತರ ಕೊನೆಗೂ ನಾವೆಲ್ಲರೂ ಕೆಲವು ಸೀರೆಗಳನ್ನು ಖರೀದಿಸಿದೆವು. ಕುತೂಹಲಕ್ಕಾಗಿ ಕಲಂಕಾರಿಯ ಕುರಿತು ನೂರಾರು ಪ್ರಶ್ನೆ ಸಂದೇಹಗಳನ್ನು ಅವರಲ್ಲಿ ಕೇಳಿದಾಗ ಅವರು ನಮ್ಮನ್ನು ಅಲ್ಲಿಯೇ ಸಮೀಪದಲ್ಲಿರುವ ಸೀರೆಗೆ ಬಣ್ಣದಿಂದ ಹಿಡಿದು ಚಿತ್ತಾರ ಬಿಡಿಸುವವರೆಗಿನ ಕಾರ್ಯಾಗಾರಕ್ಕೆ ಕರೆದುಕೊಂಡು ಹೋಗಿ ಎಲ್ಲವನ್ನೂ ವಿವರಿಸಿ ತಿಳಿಸಿದರು. ನಮ್ಮ ವೀಕ್ಷಕರಿಗಾಗಿ ಇದನ್ನು ತೋರಿಸುವ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೇನೆ. ಸೀರೆ ಉಡುವ ನೀರೆಯರಿಗೆ ಕಲಂಕಾರಿ ಸೀರೆಯ ಬಗ್ಗೆಯೂ ತಿಳಿಯಲಿ ಎಂಬುದೇ ನಮ್ಮ ಉದ್ದೇಶವಾಗಿದೆ. ಕಲಂಕಾರಿ ಸೀರೆಗಳನ್ನು ಹೇಗೆ ತಯಾರಿಸುತ್ತಾರೆ ಎಂಬುದನ್ನು ಗಮನಿಸೋಣ. ಇಲ್ಲಿ ಕೈಮಗ್ಗಗಳಲ್ಲಿ ನೇಯ್ದ ಸೀರೆಗಳಿಗೆ ಹೆಚ್ಚು ಬೇಡಿಕೆ ಇರುವುದರಿಂದ ಅಂತಹ ಸೀರೆಗಳ ಆಯ್ಕೆಗೆ ಮೊದಲ ಆದ್ಯತೆ ಇದೆ. ಇತ್ತೀಚೆಗೆ ಪವರ್ಲೂಮ್ ಸೀರೆಗಳಿಗೂ ಬಹಳ ಬೇಡಿಕೆ ಇದೆ. ಕೈಮಗ್ಗದ ಸೀರೆಗಳು ಬಹಳ ತುಟ್ಟಿಯಾದ ಕಾರಣ ಜನರು ಸಾಮಾನ್ಯವಾಗಿ ಪವರ್ಲೂಮ್ ಸೀರೆಗೆ ಹೆಚ್ಚು ಮನಸ್ಸು ಮಾಡುತ್ತಾರೆ. Pure silk, crepe silk, semi silk, tussar silk, Bengaluru silk ಯಾವುದನ್ನು ಕೂಡ ಕಲಂಕಾರಿ ಬಿಡಿಸಲು ಆಯ್ದುಕೊಳ್ಳಬಹುದು. ಮೊದಲು ಪ್ಲೇನ್ ಸೀರೆಯ ಮೇಲೆ ನಮಗೆ ಬೇಕಾದ ಡಿಸೈನನ್ನು ಪೆನ್ನಿನಿಂದ ಬರೆದು ಬಿಡಿಸಿಡಬೇಕು. ಹಿಂದಿಯಲ್ಲಿ ಕಲಂ ಅಂದರೆ ಪೆನ್ನು ಎಂದರ್ಥ. ಪೆನ್ನಿನಿಂದ ಡಿಸೈನ್ ಮಾಡಿ ಬಣ್ಣ ತುಂಬಿಸುವುದಕ್ಕೆ ಕಲಂಕಾರಿ ಎಂಬ ಹೆಸರು ಬಂದಿರಬೇಕು. ಇಡೀ ಸೀರೆಯಲ್ಲಿ ಪೆನ್ನಿನ ಸಹಾಯದಿಂದ ಕೈಯಲ್ಲೇ ಚಿತ್ರ ಬಿಡಿಸುವುದು ಎಣಿಸಿದಷ್ಟು ಸುಲಭದ ಕೆಲಸವಲ್ಲ. ಅದಕ್ಕೆ ತುಂಬ ಸಮಯ ಹಾಗೂ ತಾಳ್ಮೆ ಬೇಕು. ಓರಣವಾಗಿ ಬಿಡಿಸುವ ಕಲೆಯನ್ನು ಅಭ್ಯಾಸದಿಂದ ಕರಗತ ಮಾಡಿಕೊಳ್ಳಬೇಕು. ಇದನ್ನು ಬಿಡಿಸಿ ಬರೆಯಲೆಂದೇ ನುರಿತ ತಂಡವಿರುತ್ತದೆ. ಸೀರೆಯ ಮೇಲೆ ಚಿತ್ರ ಬಿಡಿಸುವುದು ಮತ್ತು ಬಣ್ಣ ಹಚ್ಚಲು ಮಾನವ ಸಮಯ, ಹ್ಯೂಮನ್ ಲೇಬರ್ ತುಂಬ ಹೆಚ್ಚು ತಗಲುವುದರಿಂದ ಕಲಂಕಾರಿ ಸೀರೆಗಳ ಬೆಲೆಯು ಸಹಜವಾಗಿ ಸ್ವಲ್ಪ ಜಾಸ್ತಿ ಎಂದೆನಿಸುತ್ತದೆ. ಸೀರೆಯಷ್ಟೇ ಅಗಲಕ್ಕೆ ಸರಿಯಾಗಿ ಮರದ ಫ್ರೇಮ್ಗೆ ಸೀರೆಯನ್ನು ಬಿಗಿಯಾಗಿ ಸುತ್ತಿಟ್ಟುಕೊಂಡಿರುತ್ತಾರೆ. ಸೀರೆಯನ್ನು ರೋಲಿಗೆ ಸುರುಳಿ ಸುತ್ತಿಕೊಂಡು ಬೇಕಾದ ಹಾಗೆ ಅಡ್ಜಸ್ಟ್ ಮಾಡಿಕೊಳ್ಳಬಹುದು. ಇದಕ್ಕೆ ಹೆಚ್ಚಾಗಿ ನೈಸರ್ಗಿಕವಾಗಿರುವ ಬಣ್ಣಗಳನ್ನು ಬಳಸುತ್ತಾರೆ. ಕುಂಚಗಳಿಂದ ಸೀರೆಗೆ ಬಣ್ಣವನ್ನು ಹಚ್ಚುತ್ತಾರೆ. ಇದಕ್ಕೆ ವೆಜಿಟೇಬಲ್ ಕಲರ್ಸ್, ಆರ್ಗ್ಯಾನಿಕ್ ಕಲರ್ಸ್ ಎಂದೆನ್ನುತ್ತಾರೆ. ಅಂದರೆ ರಾಸಾಯನಿಕ ಬಣ್ಣ ಬಳಸದೆ ನಿಸರ್ಗ ಸಹಜ ವಸ್ತುಗಳಿಂದ ಬಣ್ಣವನ್ನು ತಯಾರಿಸುತ್ತಾರೆ. ಇತ್ತೀಚೆಗೆ ಇಂತಹ ಬಣ್ಣದ ಬಳಕೆಗೆ ಹೆಚ್ಚಿನ ಬೇಡಿಕೆ ಇದೆ. ಸಾಮಾನ್ಯವಾಗಿ ನಾವು ಪೇಂಟಿಂಗ್ ಮಾಡಿದ ವಿಧಾನದಲ್ಲೇ ಬ್ರಷ್ಗಳಿಂದ ಬಣ್ಣವನ್ನು ಸೀರೆಗೆ ಹಚ್ಚುವುದು. ಯಾವ ಹೂವಿಗೆ ಯಾವ ಬಣ್ಣ ಬೇಕು, ಎಷ್ಟು ಗಾಢ, ಎಷ್ಟು ತಿಳಿ ಎಂಬ ಅರಿವು ಇರಬೇಕು. ಎಲೆಗಳಿಗೆ ಎಂತಹ ಬಣ್ಣ ಸರಿಹೊಂದುವುದು, ಅಂಚಿಗೆ ಯಾವ ಬಣ್ಣ ಎಂದೆಲ್ಲ ಮೊದಲೇ ತಿಳಿದುಕೊಳ್ಳಬೇಕು.
ಕಲಂಕಾರಿಯಲ್ಲಿ ಪುರಾಣದ ಕಥೆಗಳು, ಕೃಷ್ಣಲೀಲೆ, ರಾಸೋಲ್ಲಾಸ ಕಥಾವಳಿ, ಮಾನವನ ಕಲಾಕೃತಿಗಳು, ಮರ, ಗಿಡ, ಹೂವು, ಹಣ್ಣು, ಬಳ್ಳಿಗಳು, ನಿಸರ್ಗ ಸಹಜ ಕಲಾಕೃತಿಗಳು, ಪಶು ಪಕ್ಷಿಗಳ ಚಿತ್ರಗಳು ಎಲ್ಲವೂ ಚಿತ್ರಿತವಾಗುತ್ತದೆ. ಯಾವ ವಿಷಯವನ್ನು ಬೇಕಾದರೂ ಬಳಸಿಕೊಳ್ಳಬಹುದು. ಪ್ರಾಣಿ ಪಕ್ಷಿಗಳಲ್ಲಿ ಮುಖ್ಯವಾಗಿ ಆನೆ, ಕುದುರೆ, ಒಂಟೆ, ನವಿಲು, ಹಂಸ, ಗಿಳಿ ಎಲ್ಲವನ್ನೂ ಚಿತ್ರಿಸುತ್ತಾರೆ. ನರ್ತನ ಸುಂದರಿ, ಮಡಕೆ ಮಾಡುವ ಕುಂಬಾರ, ರೈತನ ಹಳ್ಳಿ ಜೀವನದ ಸರಳ ಸುಂದರ ಸನ್ನಿವೇಶಗಳು ಜೊತೆಗೆ ಕಾಲ್ಪನಿಕ ದೃಶ್ಯಾವಳಿಗಳನ್ನು ಕೂಡ ಚಿತ್ರಿಸುತ್ತಾರೆ. ಸೀರೆಯ ಸೌಂದರ್ಯವಿರುವುದು ಸೀರೆಯ ಸುಂದರವಾದ ಸೆರಗಿನಲ್ಲಿ. ಕುಂಚದಿಂದ ಸೀರೆಗೆ ಬಣ್ಣ ಹಚ್ಚುವ ಕಲಾವಿದರ ಕೈಚಳಕ ಹಾಗೂ ಪ್ರತಿಭೆಯನ್ನು ನಾವು ಖಂಡಿತವಾಗಿಯೂ ಮೆಚ್ಚಿಕೊಳ್ಳಲೇಬೇಕು. ಸೀರೆಯಲ್ಲಿ ಮೂಡಿಬರುವ ಕಲಾ ಜಗತ್ತು ಅಷ್ಟೊಂದು ಅದ್ಭುತ ಹಾಗೂ ಸುಂದರವಾಗಿರುತ್ತದೆ. ಸೀರೆಯ ಮೇಲೆ ಅವರು ಬಣ್ಣ ಹಚ್ಚುವಾಗ ನನಗೂ ಸೀರೆಗೆ ಬಣ್ಣ ಹಚ್ಚಬೇಕೆಂಬ ನನ್ನ ಬಯಕೆಯನ್ನು ತಿಳಿಸಿದೆ. ನನ್ನ ಶುಭಮಂಗಳ ವಸ್ತ್ರಮಳಿಗೆಯನ್ನು ಆರಂಭಿಸುವ ಮೊದಲೇ ನಾನು ಈ ಕಲೆಯ ಕುರಿತು ಸಮಗ್ರ ಮಾಹಿತಿಯನ್ನು ಸಂಗ್ರಹ ಮಾಡಿಟ್ಟುಕೊಂಡಿದ್ದೆ. ನನಗೆ ಕುಂಚದಿಂದ ಬಿಡಿಸುವ ಬಣ್ಣದ ಕಲೆಯಲ್ಲಿ ಬಹಳ ಆಸಕ್ತಿ ಇತ್ತು. ನನ್ನ ಆಸಕ್ತಿ ತಿಳಿದು ಸೀರೆಗೆ ಬಣ್ಣ ಹಚ್ಚಲು ನನಗೆ ಅನುವು ಮಾಡಿಕೊಟ್ಟರು. ಕುಂಚದಿಂದ ಸೀರೆಯ ಮೇಲೆ ಬಣ್ಣ ಬಣ್ಣದ ಚಿತ್ತಾರ ಬಿಡಿಸುವ ಆನಂದ ನಿಜವಾಗಿಯೂ ಅವಿಸ್ಮರಣೀಯವಾದುದು. ಸೀರೆಗೆ ಸಂಪೂರ್ಣ ಬಣ್ಣ ಹಚ್ಚಿಯಾದ ನಂತರ ಸೀರೆಯನ್ನು ಹಾಲಿನಲ್ಲಿ ಮುಳುಗಿಸಿ ನೆನೆಸಿ ಒಗೆದು ನಂತರ ಶುದ್ಧವಾದ ನೀರಿನಲ್ಲಿ ಮುಳುಗಿಸಿ ನಾಲ್ಕಾರು ಬಾರಿ ತೊಳೆದು ಸ್ವಚ್ಛಗೊಳಿಸುತ್ತಾರೆ. ಇದನ್ನು ಹಂತ ಹಂತವಾಗಿ ಸ್ವಚ್ಛ ಮಾಡಲು ವಿಶೇಷ ವಿಧಾನಗಳಿವೆ. ನಂತರ ಸೀರೆಗಳನ್ನು ಬಿಸಿಲಿನಲ್ಲಿ ಸರಿಯಾಗಿ ಒಣಗಿಸಬೇಕು. ಅದನ್ನು ಸುಕ್ಕುಗಳಿಲ್ಲದಂತೆ ನೀಟಾಗಿ ಮಡಚಿಕೊಂಡು ಪ್ರೆಸ್ಸಿಂಗ್ ಯಂತ್ರದ ಕೆಳಗಿಟ್ಟು ಪ್ರೆಸ್ ಮಾಡಿದಾಗ ಭಾರದ ಒತ್ತಡದಿಂದ ಸೀರೆಗಳು ಗರಿಗರಿಯಾಗಿ ಸುಂದರವಾಗಿ ಕಾಣುತ್ತವೆ. ಈ ರೀತಿ ಸೀರೆಗಳನ್ನು ಮಾರಾಟಕ್ಕೆ ಸಿದ್ಧ ಮಾಡಿಡುತ್ತಾರೆ. ಕಲಂಕಾರಿಯ ಚಿತ್ತಾರವನ್ನು ಗೋಡೆಗಳ ಅಲಂಕಾರಕ್ಕೂ ಬಳಸಿಕೊಳ್ಳಬಹುದು. ಬಹಳ ಸುಂದರವಾದ ಕಲಂಕಾರಿ ವರ್ಣಚಿತ್ರದಡಿಯಲ್ಲಿ ಕುಳಿತು ನಾವು ಫೋಟೋ ತೆಗೆಸಿಕೊಂಡೆವು. ಕಲಂಕಾರಿ ದುಪ್ಪಟ್ಟಗಳನ್ನು ಕೂಡ ಇಲ್ಲಿ ತಯಾರು ಮಾಡುತ್ತಾರೆ. ಸೀರೆಯ ಬದಲು ದುಪ್ಪಟ್ಟಗಳನ್ನು ಧರಿಸಿ ಆನಂದಿಸುವವರಿಗೆ ಕಲಂಕಾರಿ ದುಪ್ಪಟ್ಟಗಳೂ ಇಲ್ಲಿ ಲಭ್ಯ. ಹೆಣ್ಣಿಗೆ ಎಲ್ಲವೂ ಇಷ್ಟ. ಅದರಲ್ಲೂ ಒಡವೆ ಮತ್ತು ಉಡುಪುಗಳೆಂದರೆ ತುಂಬಾ ಇಷ್ಟ. ಅದರಲ್ಲೂ ಉಡುಪುಗಳಿಗೆ ಮೊದಲ ಆದ್ಯತೆ ಲಭಿಸಬಹುದು. ಕಲಂಕಾರಿಯ ಸೀರೆಯ ಸಂಪೂರ್ಣ ವಿವರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ತಿಳಿಸಿದ್ದೇನೆ. ಈ ಕಲಂಕಾರಿ ಸೀರೆಯ ವಿಷಯ ನಿಮಗೆ ಇಷ್ಟವಾದಲ್ಲಿ ನನ್ನ Krishnaarpitam ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿಯೂ ತಿಳಿಸಬಹುದು. ಇಂತಹುದೇ ಇನ್ನೂ ಹಲವಾರು ವಿಧದ ಸೀರೆಗಳ ಮಾಹಿತಿಯನ್ನು, ಅವುಗಳ ಕುರಿತು ನನ್ನ ಅನುಭವವನ್ನು ಅವಕಾಶ ಸಿಕ್ಕಾಗ ನಿಮ್ಮೊಂದಿಗೆ ಹಂಚಿಕೊಳ್ಳ ಬಯಸುತ್ತೇನೆ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.